ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ರೈತರಿಗೆ ಇದೀಗ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷದವರೆಗೆ ಲೋನ್ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ರೈತರಿಗೆ ಬೇಕಾಗುವಂಥ ಕೃಷಿ ಉಪಕರಣಗಳು ಕೂಡ ನೀಡ್ತಾ ಇದ್ದಾರೆ. ಹಾಗಾದರೆ ಈ ವಿಡಿಯೋನ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಬೇಕಾದ್ರೆ ಈ ವಿಡಿಯೋನ ಫುಲ್ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸ್ದಾಗಿ ವಿಡಿಯೋ ನೋಡ್ತೀರೋ ಅಂತಾರಾದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ಸ್ಕೀಮ್ಗೆ ಆನ್ಲೈನ್ ಹಾಗೆ ಆಫ್ಲೈನ್ ಎರಡರ ಮೂಲಕ ಕೂಡ ನೀವು ಅಪ್ಲೈ ಮಾಡ್ಬೋದಾಗಿದ್ದು, ರೈತರು ರೈತರಿಗೆ ಈ ಸ್ಕೀಮ್ನ ಹೇಗೆ ಯೂಸ್ ಮಾಡ್ಕೋಬೇಕಂತಂದರೆ, ಇದು ಒಂದು ಗೌರ್ಮೆಂಟ್ ಸ್ಕೀಮ್ ಆಗಿದ್ದು ಕಿಸಾನ್ ಕ್ರೆಡಿಟ್ ಕಾರ್ಡನ್ನ ನೀವು ಮೊದಲನೇದಾಗಿ ಪಡ್ಕೋಬೇಕಾಗಿರುತ್ತೆ. ಆ ಕ್ರೆಡಿಟ್ ಕಾರ್ಡ್ನಿಂದ ನಿಮಗೆ ಒಂದು ಇಷ್ಟು ಮೊತ್ತನ ಸಿಗುತ್ತೆ. ಅದರಿಂದ ನೀವು ನಿಮಗೆ ಬೇಕಾಗುವಂಥ ಅಮೌಂಟನ್ನ ಯೂಸ್ ಮಾಡಿಕೊಂಡು ಮತ್ತು ಉಪಕರಣಗಳು ಕೂಡ ತಗೋಬೋದಾಗಿರುತ್ತೆ. ಹಾಗಾದರೆ ಅದನ್ನು ಹೇಗೆ ಪಡ್ಕೋಬೇಕನ್ನೋದಾದರೆ ನೋಡಿ, ಇದೀಗ ಬೆಲೆ ಏರಿಕೆ ಮತ್ತು ಉಪಕರಣಗಳೆಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ಅಮೌಂಟ್ ನಿಮ್ಮ ಬಳಿ ಇಲ್ಲ ಅಂತಂದರೆ ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡನ್ನ ನೀವು ಬಳಸ್ಕೊಂಡು ಈ ಉಪಕರಣಗಳನ್ನ ತಗೋಬೋದಾಗಿರುತ್ತೆ. ಅದು ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಲೋನ್ ಅನ್ನೋದು ನೀಡ್ತಾ ಇರುತ್ತೆ. ಜಸ್ಟ್ ಫೋರ್ ಪರ್ಸೆಂಟ್ ಬಡ್ಡಿಗೆ ನಿಮಗೆ ಮೂರು ಲಕ್ಷದವರೆಗೂ ನಿಮಗೆ ಲೋನ್ ಅನ್ನೋದನ್ನು ನೀಡುತ್ತೆ. ಇದರ ಜೊತೆಗೆ ನಿಮ್ಮ ಕೃಷಿಗೆ ಬೇಕಾಗುವಂಥ ಬಿತ್ತನೆ ಬೀಜ ಆಗಿರ್ಬೋದು ಅಥವಾ ರಸಗೊಬ್ಬರ ಆಗಿರ್ಬೋದು ಮತ್ತು ಕೀಟನಾಶಕಗಳಾಗಿರ್ಬೋದು ಮತ್ತು ಪಂಪ್ ಸೆಟ್ ಅಥವಾ ಕೃಷಿಗೆ ಇನ್ಯಾವುದೇ ಇತರೆ ಉಪಕರಣಗಳು ಬೇಕಾಗಿರುವಂಥ ಉಪಕರಣಗಳನ್ನ ನೀವು ತಗೋಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ನ ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ ಪ್ರಾರಂಭ ಪ್ರಾರಂಭಿಸಿದ್ದು, ಇದೀಗ ಅದೇ ಆಗ ತಂತ್ರಜ್ಞಾನದಿಂದ ನಡೀತಿತ್ತು, ಈಗ ಡಿಜಿಟಲ್ ವ್ಯವಸ್ಥೆಯಿಂದ ನಡೀತಾ ಇರೋದ್ರಿಂದ ನೀವು ಆನ್ಲೈನ್ ಮೂಲಕನೇ ಅಪ್ಲೈ ಮಾಡ್ಬೋದಾಗಿರುತ್ತೆ. ನೀವು ಏನಾದರೂ ಆಫ್ಲೈನ್ ಮೂಲಕ ಏನಾದರೂ ಅಪ್ಲೈ ಮಾಡಬೇಕಂತ ಅನ್ನೋದಾದರೆ ನೀವು ನಿಯರ್ ಇರೋ ಅಂಥ ಎಸ್ ಬಿ ಐ ಬ್ಯಾಂಕ್ಗೆ ಹೋಗಿ ಅಲ್ಲಿ ಈ ರೀತಿ ಹೇಳಿ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಥವಾ ಎಸ್ ಬಿ ಐನ ಯೋನೋ ಬ್ಯಾಂಕ್ ಆ್ಯಪ್ನ ಒಂದು ಬಳಸ್ಕೊಂಡು ನೀವು ಅದೇ ಬ ಒಂದು ಆ್ಯಪ್ನಲ್ಲಿ ನೀವು ಅಪ್ಲೈ ಕೂಡ ಮಾಡ್ಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕಂತಂದರೆ ನಿಮ್ಮ ಹತ್ರ just Aadhaar card, PAN card ಮತ್ತು ಪಾಸ್ಬುಕ್ನ ಜೊತೆಗೆ ನಿಮ್ಮದು ಭೂಮಿಯ ಒಂದು ಬೇಕಾಗುವಂಥ ದಾಖಲೆ ಇರಬೇಕಾಗಿರುತ್ತೆ. ಇದು ನಾಲ್ಕಿದ್ರೆ ಸಾಕು, ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ಮತ್ತು ಅಪ್ಲೈ ಮಾಡಲು ಕೂಡ ಇದು ಸರಳವಾಗಿದ್ದು ಗ್ರಾಮಾಂತರ ರೈತರಿಗೆ ಕೂಡ ಇದು ಸರಳವಾಗಿರುತ್ತೆ ಅಪ್ಲೈ ಮಾಡಲು.
ಇನ್ನು ಈ ಸ್ಕೀಮ್ನ ಐದು ಲಕ್ಷದವರೆಗೂ ಹೆಚ್ಚಿಸಲು ಸಾಧ್ಯ ಇದ್ದು, ಬಟ್ ನಿಮಗೆ ಇದೀಗ ಸದ್ಯ ಮೂರು ಲಕ್ಷದವರೆಗೆ ಮಾತ್ರ ನೀಡ್ತಿದ್ದಾರೆ ಲೋನ್ನ. ಇನ್ನು ಈ ಲೋನ್ನ ಮುಖ್ಯ ಉದ್ದೇಶ ಏನಾದ್ರ ಅಂದರೆ, ಹಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟು ಅಮೌಂಟ್ ಬರುತ್ತೆ. ಅದರಲ್ಲಿ ಅದ್ರ ಮೂಲಕ ನೀವು ಯೂಸ್ ಮಾಡಿಕೊಂಡು ಬೇಕಾಗುವಂಥ ಒಂದು ಉಪಕರಣಗಳನ್ನ ನೀವು ತೊಗೊಬೋದಾಗಿರುತ್ತೆ ಹಾಗೆ ತೊಗೋಬೋದಾಗಿರುತ್ತೆ. ಅದು ಮಾತ್ರ ಅಲ್ಲದೆ, ಈಗ ನಿಮ್ಮ ಬ್ಯಾಂಕಲ್ಲಿ ಮೂರು ಲಕ್ಷ ಹಾಕಿದ್ರು ಅಂತಂದರೆ, ಅದರಲ್ಲಿ ನೀವು ಒಂದು ಜಸ್ಟ್ ಒಂದು ಲಕ್ಷ ಮಾತ್ರ ಉಪಯೋಗಿಸ್ಕೊಂಡ್ರಿ ಅನ್ನೋದಾದರೆ, ನೀವು ಆ ಒಂದು ಲಕ್ಷಕ್ಕೆ ಮಾತ್ರ ಇಂಟ್ರೆಸ್ಟ್ ಕಟ್ಟಬೇಕಾಗಿರುತ್ತೆ ಮತ್ತು ಆ ಒಂದು ಲಕ್ಷ ಮಾತ್ರ ನೀವು ರಿಟರ್ನ್ ಮಾಡಬೇಕಾಗಿರುತ್ತೆ. ಆ ರೀತಿ ಫೆಸಿಲಿಟಿ ಈ ಒಂದು ಸ್ಕೀಮಲ್ಲಿರುತ್ತೆ. ಈ ಸ್ಕೀಮ್ನ ಉಪಯೋಗಿಸ್ಕೋಬೇಕು ಮತ್ತು ಅನ್ನೋವಂಥವ್ರು ಬೇಗ ನಿಮ್ಮ ನಿಯರ್ ಇರೋವಂಥ ಎಸ್ ಬಿ ಐ ಶಾಖೆಗೆ ಭೇಟಿ ನೀಡಿ ಮತ್ತು ಅಪ್ಲೈ ಮಾಡಿ, ಅಥವಾ ಯೋನೋ ಆ್ಯಪ್ನ ಎಸ್ ಬಿ ಐ ಆ್ಯಪ್ನ ಮೂಲಕನೇ ಕೂಡ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಪ್ಲೈ ಮಾಡುವಂಥವ್ರು ಬೇಗ ಮಾಡಿ. ಆಲ್ರೆಡಿ ಇದು ಒಂದು ಬಿತ್ತನೆ ಸಮಯ ಆಗಿದ್ದು, ಇದನ್ನು ಉಪಯೋಗಿಸ್ಕೊಂಡು ನೀವು ಕೂಡ ಸುಲಭವಾಗಿ ನಿಮ್ಮ ಒಂದು ಕೃಷಿನ ಪ್ರಾರಂಭ ಮಾಡಿ. ಇನ್ನು ಇವತ್ತಿನ ವಿಡಿಯೋ ಇದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ಸ್ಕೀಮ್ನ ಈ ಸ್ಕೀಮ್ನ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಈ ಸ್ಕೀಮ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಹಾಗೆ ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.